ಇವತ್ತು ಸೆಲೆಬ್ರಿಟಿ ಶೋ ಅಂತ ಹೇಳಿ ಸಾಕಷ್ಟು ಚಿತ್ರರಂಗದ ಗೆಳೆಯರು ಬಂದಿದ್ದಾರೆ, ಸಿನಿಮಾ ನೋಡೋದಕ್ಕೆ ಹರಸಿದ್ದಾರೆ. ಮತ್ತು ಈಗ ಆಲ್ರೆಡಿ ಇದು ಎಷ್ಟನೇ ದಿನ ನಮ್ಮ ಐದನೇ ದಿನ, ಐದನೇ ದಿನದ ಯಶಸ್ವಿಯಾಗಿ ಪ್ರದರ್ಶನಗೊಳ್ತಾ ಇದೆ. ಸಾಕಷ್ಟು ಕಡೆ ಜನ ತುಂಬಿದ ಪ್ರದರ್ಶನಗಳಲ್ಲಿ ನಿನ್ನೆ ಕೂಡ ಬಂದಿದ್ದಾರೆ, ಸಿನಿಮಾ ನೋಡಿದ್ದಾರೆ. ನಾವು ತುಂಬ ಕೃತಜ್ಞರು ನಿಮ್ಮ ಮೀಡಿಯಾದವ್ರಿಗೆ. ಯಾಕೆ ಅಂತಂದರೆ ಪ್ರತಿ ದಿನ ನಮ್ಮ ಜೊತೆಲೇ ಇದ್ದೀರಿ, ನಮ್ಮಷ್ಟೇ ನೀವೆಲ್ಲ ಭಾಗಿಯಾಗಿ ನಮ್ಮನ್ನೆಲ್ಲ ಇದು ಮಾಡಿದ್ದೀರಿ, ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿದ್ದೀರಿ. ಇವತ್ತು ಇದಕ್ಕೆಲ್ಲ ಕಲಶವಿಟ್ಟ ಹಾಗೆ ನಮ್ಮ dboss ಅವ್ರು ಬಂದಿದ್ದರು, ಸಿನಿಮಾ ನೋಡಿದ್ರು, ಬಹಳ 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 ಮೆಚ್ಕೊಂಡ್ರು. ನಾನು ಅವ್ರಿಗೆ ತುಂಬ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೂ ತಾರಮ್ಮ ಅವ್ರು ಬಂದಿದ್ದರು, ಸಾಕಷ್ಟು ನಿರ್ದೇಶಕರು ಬಂದಿದ್ದರು ಮತ್ತು ಚಿತ್ರರಂಗದ ಅನೇಕ ಗೆಳೆಯರು ಬಂದಿದ್ದರು, ನಟಿಯರು ಬಂದಿದ್ದರು. ಸೊ ಇವರೆಲ್ಲ ಬಂದು ನಮ್ಮ ಚಿತ್ರರಂಗದ ನಮ್ಮ kaiva ಸಿನಿಮಾದ ಬಗ್ಗೆ ಭಾಳ ಒಳ್ಳೊಳ್ಳೆ ಮಾತುಗಳನ್ನ ಆಡಿದ್ದಾರೆ. ಸೊ ಎಲ್ಲರಿಗೂ thanks ಹೇಳ್ತಾ ಇದ್ದೀನಿ. ಮಾಧ್ಯಮದವ್ರಿಗಂತೂ ಶರಣೋ ಶರಣು, ತುಂಬ ನಮ್ಮ ಜೊತೆಲಿ ನಿಂತಿದ್ದೀರಿ, ತುಂಬ thanks. ಇದು ಒಬ್ಬ ನಿರ್ದೇಶಕನಾಗಿ ನಾನು ನಿಮಗೆ ಅಡ್ರೆಸ್ ಮಾಡಲೇಬೇಕಾದಂಥ ವಿಷಯ. Thank you very much. ಏನಮ್ಮ ನಗು ಬಂತಾ? ಹಾಂ, ಮಾತಾಡ್ತೀಯಾ?
ಮಾತೇ ಬಂದ್ಬಿಟ್ಟೈತೆ.
<laughs> ನೋಡಪ್ಪ, ಮಾತಾಡು ಮಾತಾಡು.
ಎಸ್ ಸರ್, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ sir. Thank you so much. Jayatheertha sir ಹೇಳ್ದಂಗೆ ಇವತ್ತು 5ನೇ ದಿನ ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆ main one of the pillars ನೀವಾಗಿರ್ತೀರಾ. ಹಾಗೇನೇ ಇವತ್ತು ನನ್ನ ಪ್ರೀತಿಯ challenging star darshan ಅಣ್ಣ, ನನ್ನೊಂದೇನು ಆಸೆ ಇತ್ತು ಅದನ್ನು ಈಡೇರಿಸಿದ್ದಾರೆ. ಇವತ್ತು ಸಿನಿಮಾ ನೋಡಿ ತುಂಬ ಖುಷಿ ಪಟ್ಟಿದ್ದಾರೆ ಅಣ್ಣ. ಇಲ್ಲಿಂದನೇ ನಿಮಗೆ thank you so much. ನನ್ನ ಕೆರಿಯರ್ ಸ್ಟಾರ್ಟಿಂಗಿಂದ ಹಿಡಿದು ಇವತ್ತಿನ ಗಂಟನೂ ಸಹ ಒಬ್ಬ ಬೆನ್ನೆಲುಬಾಗಿ, ಒಬ್ಬ ಅಣ್ಣನಾಗಿ ನಿಂತು ನನಗೆ ಗೈಡ್ ಮಾಡ್ತಿರೋದಾಗಿರ್ಬೋದು, ಪ್ರತಿಯೊಂದಕ್ಕೂ thank you so much ಅಣ್ಣ. ಹಾಗೆ ನಿಮ್ಮೆಲ್ರಿಗೂ sir thank you so much sir. ಅದು ನೆಕ್ಸ್ಟ್
ಮತ್ತೆ ಇನ್ನೊಂದು ವಿಷಯ, ನಮ್ಮ ಇಡೀ kaiva ತಂಡ ಶುಕ್ರವಾರದಿಂದ ಉತ್ತರ ಕರ್ನಾಟಕದ ಕಡೆಗೆ ಪಯಣ ಬೆಳೆಸ್ತಾ ಇದ್ದೀವಿ.
ಶುಕ್ರವಾರ ಪ್ಲಾನ್ ಆಗೈತಾ?
ತುಮಕೂರು, ಚಿತ್ರದುರ್ಗ, ದಾವಣಗೆರೆ,
Mangaluru side.
Ranebennur, Hubballi,
Ranebennur ಈ ಕಡೆ ಎಲ್ಲ ಹೋಗ್ತಾ ವಾಪಸ್ ಬರ್ತಾ ಮಂಗಳೂರು ಕಡೆನೂ ಹೋಗಿ ಎಲ್ಲವನ್ನ ಹಾಸನ್ನು, ಮಂಗಳೂರು ಇದನ್ನೆಲ್ಲ ಸುತ್ತಕೊಂಡು ಬಂದು ಎಲ್ಲ ಕಡೆ ಥಿಯೇಟ್ರ್ ವಿಸಿಟ್ ಮಾಡುವ ನಮ್ಮ ಆಲೋಚನೆ ಶುರು ಮಾಡ್ತಾ ಇದ್ದೀವಿ, ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
Hassan
ಆಗಲೂ ನಮ್ಮನ್ನು ಇಷ್ಟೇ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. Thank you.
Thank you so much ಎಲ್ರಿಗೂ. ಇವತ್ತು ನಮ್ಮ kaiva ಚಿತ್ರದ ಪ್ರೀಮಿಯರ್ ಶೋ ಇತ್ತು. ಈ ಒಂದು Celebrity premiere show ಇತ್ತು.
celebrity show.
ಈ ಒಂದು ಸೆಲೆಬ್ರಿಟಿ ಪ್ರೀಮಿಯರ್ ಶೋಗೆ ನಮ್ಮ ದರ್ಶನ್ ಸರ್ ನಮ್ಮ ಮೊದಲಿಂದಾನು, ನಮ್ಮ ಸಿನಿಮಾ ಶುರುವಿಂದಾನು ನಮ್ಮ ಬೆನ್ನೆಲುಬಾಗಿ ನಿಂತಿದ್ರು. ಇವಾಗಿನವರೆಗೂ ಕೂಡ ಅವ್ರು ನಮ್ಮ ಜೊತೆಗೇ ಇದ್ದಾರೆ. ನಮ್ಮನ್ನು ತುಂಬ ಮೋಟಿವೇಟ್ ಮಾಡ್ತಾರೆ. ಸಿನಿಮಾ ನೋಡಿ ತುಂಬಾ ಖುಷಿ ಪಟ್ಟರು, ನಮ್ಮೆಲ್ಲರನ್ನೂ ತುಂಬಾ ಮೋಟಿವೇಟ್ ಮಾಡಿದ್ರು. ಹಾಗೆ ಎಲ್ಲ ಹಲವಾರು ಕಲಾವಿದರು ಬಂದಿದ್ರು, ಆಮೇಲೆ ಡೈರೆಕ್ಟರ್ಗಳು ಬಂದಿದ್ರು. ಸೊ ಬಂದಿರತಕ್ಕಂಥ ಎಲ್ರಿಗೂ thank you, thank you so much. ಹಾಗೆ ನಮ್ಮ ಎಲ್ಲ ಮೀಡಿಯಾ ಮಿತ್ರರಿಗೂ thank you so much cinema ನೋಡಿದ್ದಕ್ಕೆ. ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ಬರ್ತದೆ ಎಲ್ಲ ಕಡೆಯಿಂದ. Thank you so much.